ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸೂಜಿಗೆ ದಾರವನ್ನು ಹೇಗೆ ಹಾಕೋದು ಅಂತ ನೋಡೋಣ. ನಾರ್ಮಲ್ ಸೂಜಿಗೆ ಒಂದೇ ಅಲ್ಲ, ನಾನು ಮಷಿನ್ ಸೂಜಿಗೂ ಸಹ ಹೇಗೆ ಸುಲಭವಾಗಿ ದಾರವನ್ನು ಹಾಕೋದು ಅನ್ನೋ tips ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ನಾನು ಸೂಜಿಯನ್ನು ಹೀಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಲಭವಾಗಿ ನಾವು ಸೂಜಿಗೆ ಹೇಗೆ ದಾರವನ್ನು ಹಾಕೋದು ಅಂತ ನೋಡೋಣ. ನೋಡಿ, ಥ್ರೆಡ್ಡರ್ನ ತಗೊಂಡಿದ್ದೀನಿ. ಥ್ರೆಡ್ಡರಲ್ಲಿ ಮೇಲ್ಗಡೆ ತಂತಿಯ ಪಾರ್ಟ್ ಇರುತ್ತೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ. ಆ ತಂತಿಯ ಪಾರ್ಟನ್ನು ಹೀಗೆ ತೊಗೊಂಡ್ಬಿಟ್ಟು ಸೂಜಿಯ ಹೋಲ್ ಇರುತ್ತಲ್ಲ, ಕಂಡಿ ಇರುತ್ತಲ್ಲ, ಅದ್ರ ಒಳಗಡೆ ಹೀಗೆ ನಿಧಾನಕ್ಕೆ ಹಾಕ್ಕೋಬೇಕು. ಅಂದರೆ ಥ್ರೆಡ್ಡರ್ ಏನಿರುತ್ತೆ, ಆ ತಂತಿಯ ಪಾರ್ಟ್ ಏನಿರುತ್ತೆ ಅಂದರೆ ಅದು ತುಂಬ ತಿನ್ನಾಗಿರುತ್ತೆ, ನೀವು ನೋಡಿಕೊಂಡು ಹಾಕ್ಕೋಬೋದು. ನಂತರ ಅದ್ರ ಒಳಗಡೆ ದಾರವನ್ನು ಹಾಕಿಬಿಟ್ಟು ಹೀಗೆ ನೋಡಿ ಈ ರೀತಿ ಸೂಜಿಯನ್ನು ಎಳ್ಕೋಬೇಕು. ಎಷ್ಟು ಸುಲಭವಾಗಿ ಬಂದುಬಿಡುತ್ತಲ್ವ ನೋಡಿ, ತುಂಬಾ ಈಸಿಯಾದ ಮೆಥಡ್ ಇದು. ಮತ್ತು ಇವಾಗ ನಾನು ಮಷಿನ್ಗೆ ಹಾಕೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಮಷಿನ್ ಸೂಜಿಗೆ ಹೀಗೆ ಇರುತ್ತೆ, ಹೀಗೆ ಫೂಟ್ನ ಕೆಳಗೆ ಇಳಿಸ್ಕೋಬೇಕು. ನಂತರ ಥ್ರೆಡ್ಡರ್ನ ಹೀಗೆ ಹಾಕ್ಕೊಬಿಡಬೇಕು. ಮಷಿನ್ ಸೂಜಿ ಹೋಲಿರತ್ತಲ್ಲ ಅಲ್ಲಿಗೆ. ನಂತರ ನೋಡಿ, ದಾರವನ್ನು ಥ್ರೆಡ್ಡರ್ಗೆ ಹಾಕಿಬಿಟ್ಟು ಹೀಗೆ ನಿಧಾನಕ್ಕೆ ಹೀಗೆ ಹಾಕ್ಕೋಬೇಕು. ನಂತರ ಥ್ರೆಡ್ಡರ್ನ ಹೀಗೆ ಎಳ್ಕೋಬೇಕು. ಅಂದರೆ ನಾರ್ಮಲ್ ನಾವು ಸೂಜಿಗೆ ಹಾಕೋದಾದರೆ ಸೂಜಿಯನ್ನು ಎಳ್ಕೋತೀವಿ, ಆದರೆ ಇಲ್ಲಿ ಮಷಿನ್ ಸೂಜಿಗಾದರೆ ನಾವು ಥ್ರೆಡ್ಡರ್ನ ಎಳ್ಕೋತೀವಿ. ನೋಡಿ, ಎಷ್ಟು ಸುಲಭವಾಗಿ ಬಹಳ ಬೇಗನೆ ಬಂದುಬಿಡ್ತಲ್ವ. ಈಗ ಹೊಸ ಹೊಸ ಮಾದರಿಯ ಥ್ರೆಡ್ಡರ್ಗಳು ಸಹ ಬಂದಿದೆ, ಅದನ್ನು ಸಹ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ, ನೀವು ನೋಡಿ. ಆ ಲಿಂಕ್ ಮೇಲ್ಗಡೆ ಐ ಬಟನಲ್ಲಿ ಬರ್ತಾ ಇದೆ, ನೀವು ಚೆಕ್ ಮಾಡಿದರೆ ಹೇಗೆ ಅದು ಹೇಗಿರುತ್ತೆ ಮತ್ತು ಪ್ರೈಸ್ ಎಷ್ಟು ಅಂತೆಲ್ಲ ಡೀಟೇಲಾಗಿ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಹೋಗೋಣ. Until then, take care, bye, thank you.